ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashiacademyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಸಂಖ್ಯಾ ಪದ್ಧತಿ ಚಾಪ್ಟರ್ಗೆ ಸಂಬಂಧಿಸಿದ ಒಂದು ಸಬ್ ಟಾಪಿಕ್ ಆದ ವಾಸ್ತವ ಸಂಖ್ಯೆಗಳಿಗೆ ಘಾತಾಂಕಗಳ ನಿಯಮಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ಇವಾಗ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ವಾಸ್ತವ ಸಂಖ್ಯೆಗಳಿಗೆ ಘಾತಾಂಕಗಳಿದ್ದಾಗ ಕೆಲವೊಂದು ನಿಯಮಗಳು ಅನ್ವಯ ಆಗ್ತವೆ. ಯಾವ ರೀತಿಯಾಗಿ ನಾವು ಘಾತಾಂಕಗಳ ರೂಪದಲ್ಲಿ ಇದ್ದಾಗ ವಾಸ್ತವ ಸಂಖ್ಯೆಗಳು ಸಾಲ್ವ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಆ ನಿಯಮಗಳು ಏನಂತ ಇವಾಗ ತಿಳ್ಕೊತಾ ಹೋಗೋಣ. ಕೆಲವೊಂದು ಉದಾಹರಣೆಗಳನ್ನು ಸಾಲ್ವ್ ಮಾಡುವುದರ ಮೂಲಕ ನಾವು ಈ ಒಂದು ನಿಯಮಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಈ ರೀತಿಯಾಗಿದೆ, 17 square into 17 raised 5 ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಘಾತ ಇರುವಂಥದ್ದು ಏನಾಗ್ತಾ ಇದೆ, ಎರಡು ಕೂಡ ಒಂದೇ ಆಗಿದೆ. ಆದರೆ ಘಾತ ಸೂಚಿ ಅಂದರೆ ವರ್ಗ ಸೂಚಿ, ಈ ಒಂದು ಸಂಖ್ಯೆಯ ಒಂದು ಘಾತಾಂಕ ಏನಾಗ್ತಾ ಇದೆ, ವ್ಯತ್ಯಾಸವನ್ನು ಹೊಂದಿದೆ. ಹಾಗಾಗಿ ಇಲ್ಲಿ ನಮಗೆ ಆಧಾರ ಸಂಖ್ಯೆ ಒಂದೇ ಆಗಿದ್ದಾಗ, ಈ ಘಾತಾಂಕಗಳು ಬೇರೆ ಬೇರೆ ಇದ್ದಾಗ ಯಾವ ರೀತಿಯಾದ ನಿಯಮಗಳು ಅನ್ವಯ ಆಗ್ತವೆ ಅಂದರೆ a raise to m, a raise to m ಅಂತ ಅಂದಾಗ a raise to n plus m ಎನ್ನುವಂಥ ಸೂತ್ರ ಅಪ್ಲೈ ಆಗುತ್ತೆ. ಎರಡನೇ ಪ್ರಶ್ನೆ, 5 raise to square bracket raise to 7 ಅಂತ ಇದೆ. ಈ ರೀತಿಯಾಗಿದ್ದಾಗ a raise to m into bracket n ಅಂತ ಇರುತ್ತೆ. ಇದನ್ನು ಯಾವ ರೀತಿಯಾಗಿ ನಾವು ಐಡೆಂಟಿಟಿಯಾಗಿ ನೋಡೋದಾದರೆ 5 raise to 2 into 7 ಅಂದಾಗ a raise to m into m into n ಅಂದಾಗ ಎರಡನ್ನು ಮಲ್ಟಿಪಲ್ ಮಾಡಬೇಕು. ಈ ರೀತಿಯಾಗಿ ಘಾತ ಸೂಚಿಗೆ ಇನ್ನೊಂದು ಘಾತವನ್ನು ಹೊಂದಿದರೆ ಎರಡು ಘಾತಗಳನ್ನು ಗುಣಿಸಬೇಕು. ಮೂರನೇ ಪ್ರಶ್ನೆ, ಇದು 23 raise to 10 20 divided by 23 raise to 7 ಅಂತ ಇದೆ. ಇದನ್ನು a raise to n divided by a raise to m ಅಂತ ಮಾಡಿದಾಗ ಇಲ್ಲಿ a raise to m minus n ಅಂತ ಒಂದು ಐಡೆಂಟಿಟಿ ಬರ್ತಾ ಇದೆ. ಅದಕ್ಕಾಗಿ ಇಲ್ಲಿ 23 raise to 10 minus 7 ಅಂದಾಗ 23 raise to 3 ಅಂತ ಬರ್ತಾ ಇದೆ. ನಾಲ್ಕನೇದು 7 raise to 3 9 raise to 3. ಇಲ್ಲಿ ಆಧಾರ ಸಂಖ್ಯೆ ಏನಾಗ್ತಿದೆ, ವ್ಯತ್ಯಾಸವನ್ನು ಹೊಂದಿದೆ, ಆದರೆ ಘಾತ ಸಂಖ್ಯೆ ಏನಾಗ್ತಿದೆ, ಒಂದೇ ಬರ್ತಾ ಇದೆ. ಈ ರೀತಿಯಾಗಿದ್ದಾಗ ಆಧಾರ ಸಂಖ್ಯೆಗಳನ್ನ ಗುಣಿಸಬೇಕು. 9 ಮೂರಲೆ 63, ಮೇಲೆ ಘಾತ ಅನ್ನುವಂಥದ್ದು ಸೇಮ್ ಒಂದೇ ಆಗಿದ್ದಾಗ ಅದನ್ನು ಆ್ಯಸ್ it is ಅದೇ ರೀತಿಯಾಗಿ ತೆಗೆದುಕೋಬೇಕು. ಈ ರೀತಿಯಾಗಿದ್ದಾಗ a into b raise to m ಅಂತ ಇದ್ದಾಗ ಇಲ್ಲಿ a into b raise to m ಅನ್ನುವಂಥದ್ದು ಐಡೆಂಟಿಟಿ ನಮಗೆ ಇಲ್ಲಿ ಸಿಗ್ತಾ ಇದೆ.
ಉದಾಹರಣೆಗಳ ಮೂಲಕ ನಾವು ಈ ಒಂದು ಐಡೆಂಟಿಟಿಗಳನ್ನು ನೋಡಿದ್ವಿ. ಇದನ್ನು ನಾವು ವಾಸ್ತವದಲ್ಲಿ ಈ ನಿಯಮಗಳು ಏನಿದಾವೆ ಅನ್ನೋದನ್ನು ನೋಡ್ತಾ ಹೋದಾಗ a raise to m into a raise to n ಇದ್ದಾಗ a raise to m plus n ಎನ್ನುವಂಥದ್ದು ನಮಗೆ ಈ ಒಂದು ಘಾತಾಂಕ ನಿಯಮ ಎರಡನೇದು ಈ ರೀತಿಯಾಗಿದೆ. A raise to m into bracket n ಆದರೆ a raise to m into n ಅನ್ನುವಂಥದ್ದು ಇನ್ನೊಂದು ಐಡೆಂಟಿಟಿ ಆಗಿದೆ. ಮೂರನೇ ಐಡೆಂಟಿಟಿ ಏನಂದರೆ a raise to m divided by a raise to n ಇದ್ದಾಗ a raise to m minus n. ಯಾವ ಒಂದು ಸಂದರ್ಭದಲ್ಲಿ m is greater than n ಅಂದರೆ ಎಮ್ಗಿಂತ ಎನ್ ಸಂಖ್ಯೆ ಏನಾಗಿರಬೇಕು, ದೊಡ್ಡದಾಗಿರಬೇಕು. ಆವಾಗ ಈ ಒಂದು ಐಡೆಂಟಿಟಿ ಅಪ್ಲೈ ಆಗುತ್ತೆ. Next a raise to m into b raise to m ಇದ್ದಾಗ a into b raise to m ಎನ್ನುವಂಥದ್ದು ಸೂತ್ರ ಬರ್ತಾ ಇದೆ. ಇಲ್ಲಿ ಇಂಪಾರ್ಟೆಂಟ್ ಒಂದು ಏನಂದರೆ ಇದನ್ನು ಮಲ್ಟಿಪಲ್ ಚಾಯ್ಸಲ್ಲಿ ಕೂಡ ಕೇಳಿರ್ಬೋದು. ಈ ರೀತಿಯಾಗಿದ್ದಾಗ a raise to 0, ಯಾವುದೇ ಒಂದು ವಾಸ್ತವ ಸಂಖ್ಯೆಯ ಘಾತ ಸಂಖ್ಯೆ 0 ಆಗಿದ್ದಾಗ ಅದರ ಬೆಲೆ ಏನಾಗಿರುತ್ತೆ, 1 ಆಗಿರುತ್ತೆ. A raise to 0 is equals to 1 ಆಗಿರುತ್ತೆ. ಇನ್ನೊಂದು ಐಡೆಂಟಿಟಿ ಏನಂದರೆ 1 divided by a raise to n ಇದ್ದಾಗ ಇದನ್ನು ಇನ್ವರ್ಸಲ್ಲಿ ತೆಗೆದುಕೊಂಡು a raise to minus n 17 raise to 2 17 raise to minus 5 ಅಂತ ಇದ್ದಾಗ ಯಾವ ಒಂದು ಐಡೆಂಟಿಟಿ ಯೂಸ್ ಆಗುತ್ತೆ ಇಲ್ಲಿ? 1 divided by a raise to n is equals to a raise to minus n. ಇದನ್ನು ಈ ರೀತಿಯಾಗಿ ನಾವು ಕನ್ವರ್ಟ್ ಮಾಡ್ಕೋಬೇಕು. 7 ರೇಸ್ ಟು ಸ್ಕ್ವಯರ್, ಇಲ್ಲಿ ಮೈನಸ್ ಇದೆ, -5 ಪ್ಲಸ್ 2 ಅಂದಾಗ -3 ಬರುತ್ತೆ. -3 ಇಲ್ಲಿದೆ ಈ ಘಾತಾಂಕ ಎನ್ನುವಂಥದ್ದು. ಇದನ್ನು ಯಾವ ರೀತಿಯಾಗಿ ಬರೀಬೇಕಂದ್ರೆ 1 divided by 17 raise to 3 ಅಂತ ಬರೀಬೇಕು. ಎರಡನೇದು ಕೂಡ ಮೈನಸಲ್ಲಿದೆ, 5 square into bracket minus 7 ಅಂದಾಗ ಎರಡನ್ನು ಸಂಖ್ಯೆಯನ್ನು ನಾವು ಇಲ್ಲಿ ಗುಣಿಸಬೇಕು. A raise to m into n ಎನ್ನುವಂಥ ಐಡೆಂಟಿಟಿ ಯೂಸ್ ಆಗುತ್ತೆ. ಬಟ್ ಇದು ನೆಗೆಟಿವ್ ಎಲ್ಲಿದೆ, ನೆಗೆಟಿವನ್ನು ಆ್ಯಸ್ it is ಬರೀಬೇಕು. ನೆಕ್ಸ್ಟ್ ಇಲ್ಲಿ ಕೂಡ ನೆಗೆಟಿವ್ ಎಲ್ಲಿದೆ, 23 raise to minus 10 divided by 23 raise to 7 ಅಂತ ಇದೆ. ಇಲ್ಲಿ ಯಾವ ಒಂದು ಐಡೆಂಟಿಟಿ ಯೂಸ್ ಆಗುತ್ತೆ, a raise to m minus n ಅಂತ. ಇಲ್ಲಿ ಆಲ್ರೆಡಿ ಎಮ್ ಏನಿದೆ ನೆಗೆಟಿವ್ ಅಲ್ಲಿದೆ, ಹಾಗಾಗಿ -10 -7 ಅಂದಾಗ ಎರಡನ್ನು ಕೂಡಿದಾಗ -17 ಅನ್ನುವಂಥದ್ದು ಐಡೆಂಟಿಟಿ ಸಿಗ್ತಾ ಇದೆ. ನೆಕ್ಸ್ಟ್ ವಾಸ್ತವ ಸಂಖ್ಯೆಗಳು ಘಾತಾಂಕ ರೂಪದಲ್ಲಿ ಯಾವ ರೀತಿಯಾಗಿ ನಿಯಮಗಳನ್ನು ನೋಡಿದ್ವಿ ಅದ್ರ ಬಗ್ಗೆ ಇವಾಗ ಈ ಒಂದು ನಿಯಮಗಳನ್ನು ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿಯಾಗಿ ಘಾತಾಂಕ ನಿಯಮಕ್ಕೆ ಸಂಬಂಧಿಸಿದಾಗೆ square root of a into n ಅಂತ ಇರುತ್ತೆ. ಈ ಒಂದು ಭಾಷೆಯಲ್ಲಿ ನಾವು ಹೇಳೋದಾದರೆ ಇದನ್ನು ಘಾತ ಸೂಚಿ, ಇದೊಂದು ವರ್ಗಮೂಲ ಮತ್ತು ಇದೊಂದು ಆಧಾರ ಸಂಖ್ಯೆ ಎನ್ನುವಂಥದ್ದು ನಿಮಗೆ ಆಲ್ರೆಡಿ ಗೊತ್ತಿದೆ. ಅದಕ್ಕೆ ಸಂಬಂಧಿಸಿದಾಗೆ ಈ ಒಂದು ಎನ್ ಎನ್ನುವಂಥದ್ದು ಈ ಒಂದು ವರ್ಗಮೂಲಕ್ಕೆ ಸಂಬಂಧಿಸಿದ ಆಗಿದ್ದರೆ ಇಲ್ಲಿ ನಾವು ಇದನ್ನು ಈ ರೀತಿಯಾಗಿ ಕೂಡ ಬರಿತೀವಿ. A raise to 1 divided by n ಅಂತ ನಾವಿಲ್ಲಿ ಬರಿತೀವಿ. ಈ ಒಂದು ಫಾರ್ಮ್ನಲ್ಲಿ ಇದ್ದಾಗ 4 raise to 3 by 2 ಅಂತ ಇದ್ದಾಗ ಇದನ್ನು ಇದೇ ರೀತಿಯಾಗಿ ಕೂಡ ಬರಿಬೋದು. ಯಾವ ರೀತಿಯಾಗಿ ಅಂದಾಗ 4 raise to 1 by 2 1 to bracket 3, ಇದನ್ನು ಆ್ಯಸ್ it is ಈ ರೀತಿಯಾಗಿ ಕೂಡ ನಾವು ಬರಿಬೋದು. ಇವಾಗ 4 raise to 1 by 2 ಅಂದಾಗ ಇದು ಸ್ಕ್ವೇರ್ ರೂಟ್ ಆಫ್ 4 ಆಯಿತಾ. ಹಾಗಾಗಿ 4 ಎನ್ನುವಂಥದ್ದು ಎರಡರ ವರ್ಗ ಸಂಖ್ಯೆಯಾಗಿದೆ. ಹಾಗಾಗಿ ಎರಡರ ಘಾತ 3 is equals to n ಅಂತ ನಾವು ಬರೀಬೋದು. ಇಲ್ಲಿ ಕೂಡ ಅಷ್ಟೇ 4 raise to 3 by 2 ಅಂತ ಇದೆ. ಇದನ್ನು ಈ ರೀತಿಯಾಗಿ ಕೂಡ ಬರಿಬೋದು. ಯಾವ ರೀತಿಯಾಗಿ ಅಂದಾಗ 4 raise to cube into bracket 1 by 2 ಅಂತ ಬರೀಬೋದು. ಈ ರೀತಿಯಾಗಿ ಬರೆದಾಗ ಇಲ್ಲಿ 4ರ ಘನಮೂಲ 64 ಆಗಿದೆ, 64ರ ವರ್ಗ 8 ಆಗಿದೆ. ಇದನ್ನು ನಾವು ವರ್ಗಮೂಲಕ್ಕೂ ಕೂಡ ಕನ್ವರ್ಟ್ ಮಾಡಿ ಆನ್ಸರನ್ನು ಕಂಡುಹಿಡಿಬೋದು. ಅದೇ ರೀತಿಯಾಗಿ ಘನ ಮೂಲಕ್ಕೂ ಕೂಡ ಕನ್ವರ್ಟ್ ಮಾಡಿ ನಾವು ಆನ್ಸರನ್ನು ಕಂಡುಹಿಡಿಬೋದು. ಇವಾಗ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಿಸಿದ ಹಾಗೆ ಘಾತಾಂಕ ನಿಯಮಗಳನ್ನು ತಿಳಿದುಕೊಂಡ್ವಿ. ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದು ಉದಾಹರಣೆಗಳಿದ್ದಾವೆ, ಅವುಗಳನ್ನು ಕೂಡ ಇವಾಗ ಡಿಸ್ಕಸ್ ಮಾಡೋಣ. ಉದಾಹರಣೆ 21 ಈ ರೀತಿಯಾಗಿದೆ. ಸಂಕ್ಷೇಪಿಸಿ ಎನ್ನುವಂಥದ್ದು ಮೊದಲೇ ಪ್ರಶ್ನೆ ಈ ರೀತಿಯಾಗಿದೆ. 2 raise to 2 by 3 into 2 raise to 1 by 3 ಎನ್ನುವಂಥದ್ದು. ಇಲ್ಲಿ ನಾವು ಇದನ್ನು ಯೂಸ್ ಮಾಡಬೇಕಾದ್ರೆ ಯಾವ ಒಂದು ಘಾತಾಂಕ ನಿಯಮ ಅಪ್ಲೈ ಆಗ್ತಿದೆ? A raise to m into a raise to n ಎನ್ನುವಂಥದ್ದು. ಹೀಗಿದ್ದಾಗ ಯಾವ ಒಂದು ಘಾತಾಂಕ ನಿಯಮ a raise to n into a raise to m ಇದ್ದಾಗ is equal to a raise to m plus n ಎನ್ನುವಂಥದ್ದು. ಹಾಗಾಗಿ ಘಾತಗಳನ್ನು ನಾವಿಲ್ಲಿ ಕೂಡಿಸಬೇಕು. 2 raise to 2 by 3 plus 1 by 3 ಅಂದಾಗ ಇಲ್ಲಿ LCM ಏನಾಗ್ತಿದೆ? 3 ಆ್ಯಸ್ it is, ಮೇಲಿನವುಗಳನ್ನು ಕೂಡಿದಾಗ 2 ಪ್ಲಸ್ 1 ಅಂದಾಗ 3 ಬೈ 3 ಅಂದಾಗ ಎರಡರ ಘಾತ 1 is equals to 1 ಬರ್ತಾ ಇದೆ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. 3 raise to 1 by 5 into bracket raise to 4 ಅಂತ ಇದೆ. ಇದನ್ನು ಈ ರೀತಿಯಾಗಿ ಕೂಡ ಬರಿಬೋದು. 3 raise to 4 by 5 ಅಂತ ಬರಿಬೋದು. ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. 7 raise to 1 by 5 divided by 7 raise to 1 by 3. ಇದು ಯಾವ ಒಂದು ಘಾತಾಂಕ ನಿಯಮ ಅಪ್ಲೈ ಆಗ್ತಿದೆ? A raise to m divided by a raise to n ಅಂದಾಗ is equal to a raise to m minus n. ಹಾಗಾಗಿ a raise to m minus n ಅಂದಾಗ 1/5 ಮೈನಸ್ 1/3 ಅಂದಾಗ ಇಲ್ಲಿ ನೋಡಿ 5 ಮತ್ತು 3ರ LCM ಎಷ್ಟಾಗುತ್ತೆ? 15 ಆಗುತ್ತೆ. 15 ಮೂರಲೆ 5 ಮೂರಲೆ 15, 3 ಐದಲೆ 15 ಅಂದಾಗ 3 ಮೈನಸ್ 5 ಬರುತ್ತೆ. 7 raise to -2/15 ಎನ್ನುವಂಥದ್ದು ಆನ್ಸರ್ ಸಿಗ್ತಾ ಇದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, 13 raise to 1/5 into 17 raise to 1/5 ಅಂತ ಇದೆ. ಇಲ್ಲಿ ಏನಾಗ್ತಿದೆ? ಆಧಾರ ಸಂಖ್ಯೆ ಬೇರೆಯಾಗಿದೆ, ಇದರ ಒಂದು ಘಾತ ಸಂಖ್ಯೆ ಒಂದೇ ಆಗಿದೆ. ಇಲ್ಲಿ ಯಾವ ಒಂದು ಸೂತ್ರ ಅಪ್ಲೈ ಆಗುತ್ತೆ? A raise to m, a raise to m, b raise to m ಅಂದಾಗ ಎ ಇಂಟು ಬಿ ಎಮ್ ಅಂತ ಆಗತ್ತೆ. ಓಕೆ, ಅದೇ ರೀತಿಯಾಗಿ ನಾವು ಆಧಾರ ಸಂಖ್ಯೆಗಳನ್ನ ಗುಣಿಸಬೇಕು. 13 ಇಂಟು 17 ಅಂದಾಗ 221. ಇಲ್ಲಿ ಘಾತಾಂಕಗಳು ಒಂದೇ ಆಗಿರೋದ್ರಿಂದ 1/5 ಅಂತ ನಮಗೆ ಬರುತ್ತೆ. ಓಕೆ, ಘಾತಾಂಕ ನಿಯಮ ಅಂದರೆ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಿಸಿದ ಘಾತಾಂಕ ನಿಯಮಗಳು ಈ ರೀತಿಯಾಗಿದ್ದವು. ಇದಕ್ಕೆ ಸಂಬಂಧಿಸಿದ ಉದಾಹರಣೆಯನ್ನು ಕೂಡ ನೋಡಿದ್ರಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಅಭ್ಯಾಸ 1.6ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡಿ. Thank you so much.